ನಮಸ್ತೆ ಫ್ರೆಂಡ್ಸ್ ಎಲ್ಲರಿಗೂ. ನಾನು ಸೋಮವಾರ ಬೆಳಗ್ಗೆನೇ ಎದ್ದು ವ್ಲಾಗ್ ಮಾಡೋಣ ಅಂದ್ಬಿಟ್ಟು ರೆಡಿ ಆಗ್ತಾಯಿದ್ದೆ. ಅಷ್ಟರಲ್ಲಿ ಬೇರೆ ಏನೋ ಕೆಲಸ ಬಂತು, ಅದನ್ನು ಮಾಡ್ಕೊಳ್ಳೋ ಅಷ್ಟರಲ್ಲಿ ನನಗೆ ಸಾಯಂಕಾಲ ಆಯಿತು. ಯಾವ ವೀಡಿಯೋನೂ ಶೂಟ್ ಮಾಡೋಕ್ಕಾಗಲಿಲ್ಲ. ಹಂಗಾಗಿ ನಾನು ಸ್ವಲ್ಪ ಬರೋ ಅಷ್ಟರಲ್ಲಿ ಸಾಯಂಕಾಲ ಆಗೋಗಿತ್ತಲ್ಲ, ಸರಿ ಇನ್ನು ನೈಟು ಅಡುಗೆ ಮಾಡಬೇಕಿತ್ತಲ್ಲ, ಉಳ್ದಿರೋದು ಸ್ವಲ್ಪ ಅಡುಗೆ ಇತ್ತು, ಎಲ್ಲ ಊಟ ಮಾಡಿಕೊಂಡು ಬೆಳಗ್ಗೆಗೆ ಅಂತ ನೈಟೆಲ್ಲ ಮುದ್ದೆ ಆಗಿತ್ತು, ಊಟ ಮಾಡ್ಕೊಂಡ್ವಿ. ಬೆಳಗ್ಗೆಗೆ ಬೇಕಲ್ಲ, ಇನ್ನು ರೆಡಿ ಮಾಡ್ಕೊಂಡಿಲ್ಲ ಅಂದರೆ ಬೆಳಗ್ಗೆ ಎದ್ದು ನನಗೆ ಮಾಡೋಕ್ಕಾಗೋದಿಲ್ಲ. ಯಾಕೆಂದರೆ ನಮ್ಮ ಯಜಮಾನ್ರು ಬೆಳಗ್ಗೆ 6:30ಗೆ ಹೋಗ್ತಾರೆ, ನನ್ನ ಮಗ ಬೆಳಗ್ಗೆ 7:30ಗೆ ಹೋಗ್ತಾನೆ. ನಾನು ಬೆಳಗ್ಗೆ ಎದ್ದು ಇದೆಲ್ಲ ರೆಡಿ ಮಾಡ್ಕೊಳ್ಳೋಕ್ಕಾಗಲ್ಲ ಅಂದ್ಬಿಟ್ಟು ನೈಟೆಲ್ಲ ಊಟ ಆದಮೇಲೆ ಬೆಳಗ್ಗೆ ತೊಗೊಂಡೋಗೋದಕ್ಕೆ ಅಂತ ರೆಡಿ ಮಾಡ್ತಾಯಿದ್ದೀನಿ. ಬದನೆಕಾಯಿ ಪಲ್ಯ ಮಾಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ಅದಕ್ಕೆ ಇದು ಒಣ ಕೊಬ್ಬರಿ, ಅದಕ್ಕೆ ನಾನು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಸ್ವಲ್ಪ ರುಬ್ಕೊತೀನಿ. ಅದ್ರ ಜೊತೆಗೆ ಸ್ವಲ್ಪ ಟೊಮೆಟೊ, ಈರುಳ್ಳಿ, ಕರಿಬೇವು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಒಂದು ಅರ್ಧ kg ಬದನೆಕಾಯಿ ಇತ್ತು ಮನೆಯಲ್ಲಿ, ಅದನ್ನೇ ತೊಗೊಂಡಿದ್ದೀನಿ. ಅದನ್ನು 4 ಹೋಳು ಮಾಡಿಕೊಂಡು ಕಟ್ ಮಾಡ್ಕೊತೀನಿ ಎಲ್ಲನೂ. ಈ ಥರ 4 ಪೀಸ್ ಮಾಡಿಕೊಂಡು ಕಟ್ ಮಾಡಿ ಇಟ್ಕೊತಾ ಇದ್ದೀನಿ. ಚೆನ್ನಾಗಿರುತ್ತೆ ಇದು, ಬೇಗನೂ ಆಗುತ್ತೆ, ಅರ್ಜೆಂಟ್ಗೆ ಟೈಮ್ ಬೇರೆ ಆಗೋಗಿತ್ತಲ್ಲ. ನಾನು ಮುಂಚೆಯೇ ಎಲ್ಲ ಪುಡಿಗಳನ್ನ ಮನೇಲಿ ಫ್ರೀ ಟೈಮಲ್ಲಿ ರೆಡಿ ಮಾಡಿ ಇಟ್ಕೊಳ್ಳೋದ್ರಿಂದ ಇದು ಬೇಗ ಆಗೋಗುತ್ತೆ. ಯಾಕೆಂದರೆ ಬೆಳಗ್ಗೆ ಅಷ್ಟೊತ್ತಿಗೆ ಆಗಲ್ಲ ಅಂದ್ಬಿಟ್ಟು ನಾನು ಎಲ್ಲನೂ ನೈಟೇ ರೆಡಿ ಮಾಡ್ಕೊತೀನಿ. ನಾಳೆ ಬೆಳಗ್ಗೆ ಏನು ಮಾಡಬೇಕು ಏನು ಅಂತ. ಇಲ್ಲಾಂದರೆ ಬೆಳಗ್ಗೆ ಎದ್ದು ತಲೆನೇ ಓಡಲ್ಲ ನನಗೆ, ಏನಪ್ಪ ಮಾಡೋದು ಅನ್ನೋ ಥರ ಆಗ್ಬಿಡುತ್ತೆ. ನೋಡಿ, ಅದು ತರಿ ತರಿಯಾಗಿ ರುಬ್ಕೊಂಡಿದ್ದೀನಿ. ನೋಡಿ, ಈ ಥರ ಇದ್ದರೆ ಸಾಕು. ನೈಸ್ ಆಗಿಬಿಟ್ರೆ ಅಷ್ಟು ಚೆನ್ನಾಗಿರಲ್ಲ. ಸ್ವಲ್ಪ ತರಿ ತರಿಯಾಗಿ ರುಬ್ಬಿಟ್ಕೊತಾ ಇದ್ದೀನಿ. ಆಮೇಲೆ ಸ್ವಲ್ಪ ಪುಡಿಗಳೆಲ್ಲ ಇತ್ತಲ್ಲ ಮನೇಲಿ, ಶೇಂಗಾ ಪುಡಿ, ಖಾರದ ಪುಡಿ. ನೋಡಿ, ಖಾರದ ಪುಡಿ ಹಾಕ್ಕೊಂಡಿದ್ದೀನಿ, ಶೇಂಗಾ ಪುಡಿ ಹಾಕ್ಕೊಂಡಿದ್ದೀನಿ. ಯಾಕೆಂದರೆ ವೀಡಿಯೋ ಅದು ಡೆಲೀಟ್ ಆಗಿದೆ, ಅದು ನಾನು ಪ್ಲೇ ಆಗ್ತೈತೆ ಅಂದ್ಕೊಂಡಿದ್ದೀನಿ, ಪ್ಲೇ ಆಗಿಲ್ಲ, ಅದಕ್ಕೆ ಈ ಥರ ತೋರಿಸ್ತಾ ಇದ್ದೀನಿ. ಇದು ಬಂದು ಕುರ್ಷಣಿ ಕಾಳು ಪುಡಿ. ನೋಡಿ, ಇದೆ ಕುರ್ಷಣಿ ಕಾಳು ಅಂತ ಸಿಕ್ಕತ್ತೆ ನಮ್ಮ ಕಡೆ. ಗುರೆಳ್ಳು ಅಂತಲೂ ಅಂತಾರೆ ಅದಕ್ಕೆ, ಹುಚ್ಚೆಳ್ಳು ಅಂತಲೂ ಏನೋ ಅಂತಾರೆ ಅದಕ್ಕೆ, ನಮ್ಮ ಕಡೆ ಸಿಗತ್ತೆ ಅದು. ಸೊ ಅದನ್ನೆಲ್ಲ ಮನೇಲಿ ಫ್ರೀ ಟೈಮಲ್ಲಿ ರೆಡಿ ಮಾಡಿ ಇಟ್ಕೊತೀನಿ ನಾನು. ಅದೆಲ್ಲ ಸೇರಿಸ್ಕೊಂಡು ಅದಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ಕಲಿಸ್ಕೊತೀನಿ. ಅದೆಲ್ಲನೂ ಸ್ವಲ್ಪ ಮಿಕ್ಸ್ ಮಾಡ್ಕೊತೀನಿ. ಮಿಕ್ಸ್ ಮಾಡಿಕೊಂಡು ಎಲ್ಲನೂ ಕಲಿಸ್ಕೊತೀನಿ. ತುಂಬ ಚೆನ್ನಾಗಿ ಬರುತ್ತೆ, ಬೇಗನೂ ಆಗುತ್ತೆ, ಜಾಸ್ತಿ ಏನು ಟೈಮ್ ಹಿಡಿಯೋದಿಲ್ಲ ಇದು. ನೋಡಿ, ಜಾಸ್ತಿ ಏನು ಟೈಮ್ ಆಗೋಲ್ಲ ಇದು. ಏನಂದರೆ ಬದನೆಕಾಯಿ ಬೇಯೋದು ಸ್ವಲ್ಪ ಟೈಮ್ ಹಿಡಿಬೋದು ಅಷ್ಟೇ. ಅದು ಬಿಟ್ಟರೆ ಮಸಾಲೆ ಹಾಕೋದು ಇದೆಲ್ಲ ಏನು ಟೈಮೇ ಆಗೋದಿಲ್ಲ ಫ್ರೆಂಡ್ಸ್. ಬೇಗನೂ ಆಗುತ್ತೆ. ಅರ್ಜೆಂಟ್ಗೆ ಈ ಥರ ಎಲ್ಲ ಮಾಡ್ಕೊಂಡು ಇಟ್ಕೊಂಡ್ರೆ ಅರ್ಜೆಂಟ್ಗೆ ಹೆಣ್ಮಕ್ಳಿಗೆ ಸ್ವಲ್ಪ ಟೈಮ್ ಸೇವ್ ಆದಂಗೂ ಆಗುತ್ತೆ. ನೋಡಿ, ಸ್ವಲ್ಪ ಎಣ್ಣೆ ಹಾಕ್ಕೊತೀನಿ, ಅದ್ರ ಜೊತೆ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತೀನಿ. ಇದು ಒಂದೇ ಥರ ಏನು ಮಾಡೋದಿಲ್ಲ ಫ್ರೆಂಡ್ಸ್, ಇದನ್ನು ಒಂದು 2-3 ಥರದಲ್ಲಿ ಮಾಡ್ತೀನಿ, ಒಂದೇ ಥರ ಅಂತ ಏನಿಲ್ಲ. ಆಮೇಲೆ ಹೀರೆಕಾಯಿಯಲ್ಲೂ ಮಾಡ್ತೀನಿ. ಆಮೇಲೆ ನಮ್ಮ ಕಡೆ ಈ ಕಡೆ ಎಲ್ಲ ಕ್ಯಾಪ್ಸಿಕಮ್ ಅಂತ ಹೇಳ್ತೀವಲ್ಲ, ಅದೇ ಥರ ಚಿಕ್ಕದು ಬರುತ್ತೆ, ಹೊಟ್ಟೆ ಬದನೆಕಾಯಿ ಅಂತ ಕರೀತಾರೆ ನಮ್ಮ ಕಡೆ, ಅದನ್ನು ಮಾಡ್ತೀನಿ. ಅಂದರೆ ಒಂದೇ ಥರ ಏನಿಲ್ಲ, ಬೇರೆ ಬೇರೆ ಥರನೂ ಮಾಡ್ತೀನಿ ಇದು. ಇವಾಗ ಅರ್ಜೆಂಟಿಗೆ ಬೇಕು ಅಂದ್ಬಿಟ್ಟು ಈ ಥರ ಮಾಡ್ತಾಯಿದ್ದೀನಿ. ಸೊ ನೋಡಿ, ಅದಕ್ಕೆಲ್ಲ ನಾನು ಇವಾಗ ಫಿಲ್ ಮಾಡಿ ಇಟ್ಕೊತೀನಿ. ಒಳಗಡೆ ತುಂಬಿಕೊಂಡು ಫಿಲ್ ಮಾಡಿ ಇಟ್ಕೊತಾ ಇದ್ದೀನಿ ಎಲ್ಲನೂ. ಅದೆಷ್ಟು ಹಿಡೀತದೋ ಅಷ್ಟು ಮಾತ್ರ ತುಂಬ್ಕೊತೀನಿ, ಎಕ್ಸ್ಟ್ರಾ ತುಂಬೋಕೆ ಹೋಗಲ್ಲ ಅದರೊಳಗಡೆ. ಯಾಕೆ ತುಂಬೋದಿಲ್ಲ ಅಂದರೆ ಅದು ಎಕ್ಸ್ಟ್ರಾ ಬರೋದನ್ನೆಲ್ಲ ಎತ್ಕೊಂಡ್ಬಿಡಬೇಕು. ಯಾಕೆ ಅಂದರೆ ಶೇಂಗಾ ಬೀಜ ಹಾಕಿರೋದ್ರಿಂದ, ಶೇಂಗಾ ಪುಡಿ ಹಾಕಿದ್ದೀವಲ್ಲ, ಆ ಪುಡಿ ಹಾಕಿರೋದ್ರಿಂದ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ, ಸೀದೋಗುತ್ತೆ. ಹಾಗಾಗಿ ಅದು ಮೇಲೆ ಎಲ್ಲ ಬರದೇ ಇರೋ ಥರ ಒಳಗಡೆನೇ ಹಾಕಿ ಉಳ್ದಿರೋದೇನು ಇರುತ್ತಲ್ಲ ಎಕ್ಸ್ಟ್ರಾ ಅದನ್ನೆಲ್ಲ ಎತ್ಕೊತಾ ಇದ್ದೀನಿ ನಾನು. ಎತ್ಕೊಂಡು, ಇಲ್ಲಾಂದರೆ ಸೀದ್ಬಿಟ್ರೆ ಅದು ಚೆನ್ನಾಗಿರೋದಿಲ್ಲ. ಅದಕ್ಕೆ ನಾನೇನು ಮಾಡ್ತೀನಿ, ಅದಕ್ಕೆ ಎಷ್ಟು ಹಿಡಿಯುತ್ತೆ ಅಷ್ಟು ಮಾತ್ರ ತುಂಬಿಟ್ಟು ಎತ್ಕೊತೀನಿ. ನೋಡಿ, ಈ ಥರ ಎಲ್ಲ ತೆಕ್ಕೊಂಬಿಡ್ಬೇಕು. ಅದು ಒಳಗಡೆ ಇದ್ದರೆ, ಹೊರ್ಗಡೆ ಇದ್ದರೆ ಸೀದ್ಬಿಡುತ್ತೆ, ತಳ ಹಿಡಿದ್ಬಿಡುತ್ತೆ ಬೇಗ. ಅದಕ್ಕೆ ಅದೆಲ್ಲನೂ ತೆಗಿತಾ ಇದ್ದೀನಿ ನಾನು.
ನೋಡಿ, ಈ ಥರ ಎಲ್ಲ ತುಂಬಿದ್ದಾಯಿತು. ಎಲ್ಲನೂ ತುಂಬಿಟ್ಕೊತೀನಿ, ಇದು ಇರೋದನ್ನೆಲ್ಲ ತುಂಬಿಸಿಟ್ಕೊತೀನಿ ಅದಕ್ಕೆ. ನೋಡಿ, ಎಲ್ಲನೂ ಒಂದು ಕಡೆಯಿಂದ ಫಿಲ್ ಮಾಡ್ಕೊಂಡಿದ್ದಾಯಿತು. ಅದು ಫಿಲ್ ಮಾಡ್ಕೊಂಡಿದ್ದಾದಮೇಲೆ ಬಾಣಲೆ ಇಟ್ಕೊಂಡು, ಬಾಣಲೆ ಬಿಸಿ ಆದಮೇಲೆ ಎಣ್ಣೆ ಹಾಕ್ಕೊಬೇಕು. ಎಣ್ಣೆ ಹಾಕ್ಕೋತಾ ಇದ್ದೀನಿ. ಒಂದೆರಡರಿಂದ 3 ಚಮಚ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಅದಾದಮೇಲೆ ಈರುಳ್ಳಿ ಮತ್ತು ಕರಿಬೇವು ಹಾಕ್ಕೊತೀನಿ. ಎರಡು ಜೊತೆಗೆ ಹಾಕ್ಬಿಡ್ತೀನಿ. ಯಾಕೆ ಅಂದರೆ ಈರುಳ್ಳಿ ಮುಂಚೆನೇ ನಾವು ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ರೆ ಮುಖಕ್ಕೆ ಕೈಗೆ ಎಲ್ಲ ಸಿಡಿದೋಗುತ್ತೆ. ಅದಕ್ಕೆ ನಾನೇನು ಮಾಡ್ತೀನಿ, ಎರಡನ್ನೂ ಜೊತೆಗೆ ಹಾಕ್ಕೊತೀನಿ. ಆವಾಗ ಸ್ವಲ್ಪ ಅದು ಸಿಡಿಯೋದು ಕಡಿಮೆ ಆಗುತ್ತೆ, ಸಿಡಿಯಲ್ಲ ಅಷ್ಟಾಗಿ. ಬರೀ ಎಣ್ಣೆಗೆ ಕರಿಬೇವು ಹಾಕ್ಬಿಟ್ರೆ ಸಿಡ್ದೋಗುತ್ತೆ. ಅದಕ್ಕೆ ಈರುಳ್ಳಿ ಜೊತೆ ಹಾಕಿದ್ರೆ ಅಷ್ಟು ಕೈಗಳಿಗೆ ಮುಖಕ್ಕೆ ಎಲ್ಲ ಸಿಡಿಯಲ್ಲ ಅಂದ್ಬಿಟ್ಟು ಈರುಳ್ಳಿ ಜೊತೆ ಹಾಕಿದ್ದೀನಿ. ಸೊ ಅದು ಸ್ವಲ್ಪ ಫ್ರೈ ಆಗೋಕ್ಕೆ ಬಿಟ್ಟಿದ್ದೀನಿ. ಚೆನ್ನಾಗಿ ಸ್ವಲ್ಪ ಫ್ರೈ ಆಗಲಿ. ಅದು ಫ್ರೈ ಆದಮೇಲೆ ಸ್ವಲ್ಪ ಬಾಡಿದ್ರೆ ಸಾಕು ಅದು. ಅದಾದಮೇಲೆ ಸ್ವಲ್ಪ ಟೊಮೆಟೊ ಹಾಕ್ಕೋಬೇಕು. ನೋಡಿ, ಇದು ಚೆನ್ನಾಗಿ ಫ್ರೈ ಆಯಿತು. ಇವಾಗ ಟೊಮೆಟೊ ಹಾಕ್ತಾಯಿದ್ದೀನಿ. ಓಕೆ ಫ್ರೆಂಡ್ಸ್, ಟೊಮೆಟೊ ಹಾಕಿದೆ. ಸ್ವಲ್ಪ ಅದಕ್ಕೆ ಉಪ್ಪು ಹಾಕ್ತಾಯಿದ್ದೀನಿ. ಇವಾಗ ಉಪ್ಪು ಹಾಕಿದ್ರೆ ಸ್ವಲ್ಪ ಬೇಗ ಸಾಫ್ಟ್ ಆಗುತ್ತೆ ಅನ್ನೋ ಕಾರಣಕ್ಕೆ ಬೇಗ ಉಪ್ಪು ಹಾಕ್ತಾಯಿದ್ದೀನಿ ಅಷ್ಟೇ. ಉಪ್ಪು ಹಾಕ್ಬಿಟ್ಟು ಒಂದು ನಿಮಿಷ ಅದು ಮುಚ್ಚಿಟ್ಬಿಟ್ರೆ ಸ್ವಲ್ಪ ಬೇಗನೆ ಸಾಫ್ಟ್ ಆಗುತ್ತೆ. ಇಲ್ಲಾಂದರೆ ಬೇಯಿಸ್ಕೊಂಡು ನಿಂತ್ಕೋಬೇಕದು. ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಮುಚ್ಚಿಡ್ತಾಯಿದ್ದೀನಿ, ಸ್ವಲ್ಪ ಸಾಫ್ಟ್ ಆಗಲಿ. ನೋಡಿ ಫ್ರೆಂಡ್ಸ್, ಇವಾಗ ಸ್ವಲ್ಪ ಸಾಫ್ಟಾಗಿದೆ. ಇವಾಗ ನಾನು ಬದನೆಕಾಯಿ ಹಾಕ್ಕೊತಾ ಇದ್ದೀನಿ. ಈ ಟೈಮಲ್ಲಿ ಬದನೆಕಾಯಿ ಸೇರಿಸ್ಕೊಂಡು ನೋಡಿ ಸ್ವಲ್ಪ ಕೈ ಆಡಿಸ್ತೀನಿ. ಬದನೆಕಾಯಿ ಸೇರಿಸಿದಾದಮೇಲೆ ಎಲ್ಲನೂ ಮಿಕ್ಸ್ ಮಾಡಿಬಿಟ್ಟು ಹಂಗೆ ಮುಚ್ಚಿಡ್ತೀನಿ ಫ್ರೆಂಡ್ಸ್. ಅದು ಸ್ವಲ್ಪ ಬೇಯ್ಕೊಳ್ಳಿ. ನೋಡಿ, ಅದು ಬದನೆಕಾಯಿ ಸ್ವಲ್ಪ ಬೇಯಲಿ ಅಂದ್ಬಿಟ್ಟು ಮುಚ್ಚಿಡ್ತಾಯಿದ್ದೀನಿ. ಒಂದು ನಿಮಿಷ, ಒಂದೆರಡು ನಿಮಿಷ ಮುಚ್ಚಿಟ್ಟರೆ ಸಾಕು ಫ್ರೆಂಡ್ಸ್. ಅದು ಅದ್ರ ಪಾಡ್ಗೆ ಅದು ಬೇಯ್ಕೋತಾ ಇರುತ್ತೆ. ಒಂದು ನಿಮಿಷ ಅದು ಮುಚ್ಚಿಟ್ಟರೆ ಸಾಕು. ಅದಾದಮೇಲೆ ನೋಡಿ ಈ ಥರ ಬಂದಿದೆ, ಚೆನ್ನಾಗಿ ಬಂದಿದೆ. ಒಂದು ಮುಕ್ಕಾಲು ಭಾಗ ಬೆಂದಿರ್ಬೋದು ಇವಾಗ ಇದು. ಮುಕ್ಕಾಲು ಭಾಗ ಬೆಂದಿದೆ ಇವಾಗ ಇದು.
ನೋಡಿ, ಚೆನ್ನಾಗಿ ಬೆಂದಿದೆ. ಇವಾಗ ತಳ ಏನಾದರೂ ಹಿಡ್ದಿದೆಯಾ ಅಂದ್ಬಿಟ್ಟು ತಿರುಗಿಸ್ತಾ ಇದ್ದೀನಿ ನಾನು. ಸೊ ಈ ಟೈಮಲ್ಲಿ ಉಳಿದಿತ್ತಲ್ಲ ಮಸಾಲೆ, ನೋಡಿ ಇದು ಕಲಸಿರೋದು ಉಳಿಸಿದ್ನಲ್ಲ ಎಕ್ಸ್ಟ್ರಾ ಇದ್ದಿದ್ದು, ಅದನ್ನೆಲ್ಲ ಇವಾಗ ಸ್ವಲ್ಪ ನೀರು ಹಾಕಿ ಕಲಸ್ಬಿಟ್ಟು ಅದಕ್ಕೆ ಹಾಕ್ತಾಯಿದ್ದೀನಿ. ಮುಂಚೆನೇ ಹಾಕಿದ್ರೆ ಏನಾಗುತ್ತೆ ಅಂದರೆ ತಳ ಒತ್ತುತ್ತೆ ಅಂತ ಹಾಕಿಲ್ಲ ನಾನು, ಆಮೇಲೆ ಹಾಕ್ತಾಯಿದ್ದೀನಿ. ಹಾಕಿ ಸ್ವಲ್ಪ ಎಲ್ಲ ಚೆನ್ನಾಗಿ ಕೈ ಆಡಿಸಿ ಒಂದು ನಿಮಿಷ ಹಿಂಗೆ ಈ ಥರ ಎಲ್ಲ ತಳ ಹತ್ತದೇ ಇರೋ ಥರ ಕೈ ಆಡಿಸ್ಬಿಟ್ಟು ಮುಚ್ಚಿಟ್ರೆ ಸಾಕು ಫ್ರೆಂಡ್ಸ್, ಅದಾಗತ್ತೆ. ಲಾಸ್ಟಲ್ಲಿ ಕೊಬ್ಬರಿ ಸೇರಿಸಿದ್ರೆ ಮುಗೀತು. ಇದನ್ನು ಮುಚ್ಚಿಡ್ತಾ ಇದ್ದೀನಿ. ಅದು ಬೇಯೋ ಅಷ್ಟರಲ್ಲಿ ಸ್ವಲ್ಪ ಚಪಾತಿ ಹಿಟ್ಟು ಕಲಸಿಡೋಣ ಅಂದ್ಬಿಟ್ಟು ಚಪಾತಿ ಹಿಟ್ಟನ್ನು ತೊಗೊಂಬಂದು ಕಲಸಿ ಫ್ರಿಜ್ಗೆ ಇಟ್ಬಿಡ್ತೀನಿ. ಬೆಳಗ್ಗೆ ಎದ್ದು ಅಷ್ಟೊತ್ತಿಗೆ ಆಗಲ್ವಲ್ಲ, ಅದಕ್ಕೆ ಇವಾಗೇ ಕಲಸ್ಬಿಟ್ಟು ಫ್ರಿಜ್ಜಿಗೆ ಇಟ್ಟರೆ ಬೆಳಗ್ಗೆ ಉದ್ದೋದಕ್ಕೆ ಸರಿಯಾಗಿರುತ್ತೆ. ಸೊ ಕಲಸಿಟ್ಟಿದ್ದಾಯಿತು. ಆಮೇಲೆ ಇದು ಹೆಂಗೆ ಬೆಂದಿದೆ ಅಂತ ನೋಡೋಣ, ಯಾವ ಥರ ಬಂದಿದೆ ನೋಡಿ ಫ್ರೆಂಡ್ಸ್. ಈ ಥರ ಬಂದಿದೆ, ತುಂಬ ಚೆನ್ನಾಗಿ ಬಂದಿತ್ತು. ಸೊ ಇದನ್ನು ಇವಾಗ ನಾವೇನು ಊಟ ಮಾಡಲ್ಲ, ಇದನ್ನು ಹಂಗೆ ಬಿಸಿ ಇಟ್ಬಿಟ್ಟು ಒಲೆ ಮೇಲೆ ಬಿಟ್ಟು ಮಲಗಿರ್ತೀನಿ. ಬೆಳಗ್ಗೆ ಬಾಕ್ಸ್ಗೆ ಹಾಕ್ಕೊಂಡು ಹೋಗೋಕ್ಕೆ ಬೆಳಗ್ಗೆ ಎದ್ದು ಮತ್ತೊಂದು ಸರಿ ಬಿಸಿ ಮಾಡಿ ಇಬ್ಬರಿಗೂ ಬಾಕ್ಸ್ಗೆ ಹಾಕಿ ಕೊಟ್ಟು ಕಳಿಸ್ಬೇಕು. ನೋಡಿ ಫ್ರೆಂಡ್ಸ್, ಈ ಥರ ಬಂದಿದೆ. ಇದಕ್ಕೆ ಲಾಸ್ಟಲ್ಲಿ ಸ್ವಲ್ಪ ಕೊಬ್ಬರಿ ಅದು ತರಿ ತರಿಯಾಗಿ ರುಬ್ಬಿಟ್ಕೊಂಡಿದ್ವಲ್ಲ, ಅದನ್ನು ಹಾಕಿ ಒಂದು 5 ನಿಮಿಷ ಬಾಡಿಸಿದ್ರೆ ಕ್ಲಿಯರ್ ಆಗುತ್ತೆ ಫ್ರೆಂಡ್ಸ್ ಇದು. ಸೊ ಯಾರೆಲ್ಲ ನನ್ನ ವೀಡಿಯೋನ ನೋಡ್ತಾ ಇದ್ದೀರಾ, ದಯವಿಟ್ಟು ಒಂದು ಲೈಕ್ ಮಾಡಿ, ನಿಮಗೇನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳೋಕ್ಕೆ ಇಷ್ಟಪಡ್ತೀನಿ. Thank you friends, support ಮಾಡಿ. ನೋಡಿ ಇವಾಗ ಹಾಕಿದೆ ಕೊಬ್ಬರಿನೂ ಮತ್ತು ಇದು ರುಬ್ಕೊಂಡಿದ್ವಲ್ಲ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಸ್ವಲ್ಪ ಹೊತ್ತದು ಮಿಕ್ಸ್ ಮಾಡಿದ್ರೆ ಆಗೋಯ್ತು ಫ್ರೆಂಡ್ಸ್ ಅದು ಅಷ್ಟೇ. ನೋಡಿ ಈ ಥರ ಒಂದು 5 ನಿಮಿಷ ಬಿಟ್ಟೆ, ಈ ಥರ ಆಯಿತು. ತುಂಬ ಚೆನ್ನಾಗಿ ಬಂದಿತ್ತು. Thank you friends.